ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಅವಧಿಯಲ್ಲಿ ನಾವು ದೆಹಲಿ ಸುಲ್ತಾನರು ಎಂಬ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ದೆಹಲಿ ಸುಲ್ತಾನ್ ಮನೆತನವನ್ನು ಪ್ರಮುಖವಾಗಿ 5 ಸುಲ್ತಾನ್ ಸಂತತಿಗಳು ಆಳ್ವಿಕೆ ಮಾಡಿದ್ದರು. ಅವುಗಳೆಂದರೆ ಮೊದಲನೆಯದಾಗಿ ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಸೈಯದ್ ಸಂತತಿ, ಲೂದಿ ಸಂತತಿ. ಮೊದಲನೆಯ ಸಂತತಿ ಗುಲಾಮಿ ಸಂತತಿ. ಮಹಮ್ಮದ್ ಘೋರಿ ಗೆದ್ದಿದ ಭಾರತದ ಭೂಭಾಗಗಳಲ್ಲಿದ್ದ ಇವನ ಉತ್ತರಾಧಿಕಾರಿಗಳೆಲ್ಲರೂ ಗುಲಾಮರೇ ಆಗಿದ್ದರು. ದೆಹಲಿಯಲ್ಲಿ ಟರ್ಕರ ಆಧಿಪತ್ಯವನ್ನು ಸ್ಥಾಪಿಸಿದ ಕುತ್ಬುದ್ದೀನ್ ಐಬಕ್ಕನೂ ಸಹ ಗುಲಾಮನೇ ಆದುದರಿಂದ ಇವರ ಆಡಳಿತದ ಕಾಲವನ್ನು ಗುಲಾಮಿ ಸಂತತಿ ಎಂಬ ಹೆಸರಿನಿಂದ ಕರೆಯಲಾಗಿದೆ. ಈ ಸಂತತಿಯ ಶ್ರೇಷ್ಠ ಸುಲ್ತಾನ ಕುತ್ಬುದ್ದೀನ್ ಐಬಕ್. ಈತನು ಭಾರತದಲ್ಲಿ ದೆಹಲಿ ಸಾಮ್ರಾಜ್ಯಕ್ಕೆ ಭದ್ರ ಬುನಾದಿ ಹಾಕಿದನು. ಈತನು ಅಫ್ಘಾನಿಸ್ತಾನದ ತುರ್ಕಿ ಜನಾಂಗಕ್ಕೆ ಸೇರಿದವನಾಗಿದ್ದನು. ಆದರೆ ಬಾಲ್ಯದಲ್ಲಿ ಈತನ ತಂದೆ ನಿಶಾಪುರದ ಖಾಜಿಗೆ ಮಾರಿದನು. ಈತ ಪರ್ಷಿಯನ್, ಅರೇಬಿಕ್ ಭಾಷೆಗಳನ್ನು ಕಲಿತಿದ್ದನು. ಗಜ್ನಿಯ ರಾಜ್ಯಪಾಲನಾಗಿದ್ದ ಮಹಮ್ಮದ್ ಘೋರಿಯು ಈತನನ್ನು ಗುಲಾಮನನ್ನಾಗಿ ಖರೀದಿಸಿದನು. ನಂತರ ಐಬಕ್ಕನು ಎರಡನೇ ತರೈನ್ ಕಾಳಗದ ನಂತರ ಉತ್ತರ ಭಾರತದ ಮೇಲಿನ ಆಕ್ರಮಣದ ಉಸ್ತುವಾರಿ ಪಡೆದನು. ಮಹಮ್ಮದ್ ಗಜ್ನಿ ಮರಣ ಹೊಂದಿದ ನಂತರ ಉತ್ತರ ಭಾರತದಲ್ಲಿ ಸ್ವತಂತ್ರವಾಗಿ ಆಳ್ವಿಕೆ ಮಾಡಿದ ನಂತರ ದೆಹಲಿಯಲ್ಲಿ ಕುತುಬ್ ಮಿನಾರ್ ನಿರ್ಮಿಸಲು ಪ್ರಾರಂಭಿಸಿದನು. ನಂತರ ಬಂದ ಸುಲ್ತಾನ ಇಲ್ತಮಶ್. ಈತನ ಜೀವನ ಇಲ್ಬರಿ ಕುಟುಂಬಕ್ಕೆ ಸೇರಿದವನು. ಇಲ್ತಮಶ್ ಸುಲ್ತಾನನಾದದ್ದನ್ನು ಸಹಿಸದ ಗಜ್ನಿಯ ದೊರೆ ತಾಜುದ್ದೀನ್ ಮತ್ತು ಸಿಂಧ್ದ ನಾಸಿರುದ್ದೀನ್ ಕಬಾಚ್ ಇಬ್ಬರೂ ಇಲ್ತಮಶ್ನ ಮೇಲೆ ಬಂಡೆದ್ದರು. ಆದರೆ ಇಲ್ತಮಶನು ಇವರನ್ನು ಸೋಲಿಸಿ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಂಡನು. ನಂತರ ರಣಥಂಬೂರ್, ಗ್ವಾಲಿಯರ್, ಬಿಲಾ, ಅಜ್ಮೀರ್, ಕನೌಜಗಳನ್ನು ವಶಪಡಿಸಿಕೊಂಡನು. ಭಾರತದ ಮೇಲೆ ಪ್ರಪ್ರಥಮ ಬಾರಿಗೆ ಮಂಗೋಲ್ ದೊರೆ ಚಂಗೀಸ್ ಖಾನನ ನೇತೃತ್ವದಲ್ಲಿ ದಾಳಿ ಮಾಡಿದರು. ಆದರೆ ಇವರನ್ನು ಯಶಸ್ವಿಯಾಗಿ ಹಿಮ್ಮೆಟ್ಟಿದನು. ಹೀಗೆ ಅನೇಕ ಸಾಧನೆ ಮಾಡಿದ ನಂತರ ಆಳ್ವಿಕೆಗೆ ಬಂದವಳು ರಜಿಯಾ ಬೇಗಂ. ರಜಿಯಾ ಬೇಗಮಳು ಉತ್ತಮ ಆಡಳಿತಗಾರಳು. ಇಲ್ತಮಶ್ನ ಪುತ್ರ ರುಕ್ನುದ್ದೀನ್ ಫಿರೋಜ್ ಶಾ ತುಂಬ ಅಸಮರ್ಥನಾಗಿದ್ದ ಕಾರಣ ರಜಿಯಾ ಬೇಗಂ ಉತ್ತರಾಧಿಕಾರಿಯಾದಳು. ದೆಹಲಿಯ ಸಿಂಹಾಸನವೇರಿದ ಪ್ರಥಮ ಮಹಿಳೆ. ಸುಲ್ತಾನ್ ಎಂಬ ಬಿರುದನ್ನು ಹೊಂದಿದ್ದಳು. ಪುರುಷರಂತೆ ವೇಷ ಧರಿಸಿ ಯುದ್ಧದಲ್ಲಿ ಭಾಗವಹಿಸಿದಳು. ವಿಶಾಲ ಸಾಮ್ರಾಜ್ಯದ ಅಡಿಪಾಯ ಹಾಕಿದಳು. ಇವಳ ಆಡಳಿತವನ್ನು ಸಹಿಸದ ಪ್ರಾಂತ್ಯಾಧಿಕಾರಿಗಳು ದಂಗೆ ಎದ್ದು ಅವಳನ್ನು ಹತ್ಯೆಗೈದರು. ಈಕೆಯ ನಂತರ ಬಲ್ಬನನು ಆಡಳಿತ ನಡೆಸಿದ. ಬಲ್ಬನನು ಉತ್ತಮ ದಕ್ಷ ಆಡಳಿತಗಾರ. ಈತ ಇಲ್ತಮಶ್ನ ಗುಲಾಮನಾಗಿದ್ದನು ಮತ್ತು ಟರ್ಕ್ ಸರ್ದಾರರ ಕೂಟದ ಸದಸ್ಯನಾಗಿದ್ದನು. ಈತ ಸರ್ದಾರರ ಕೂಟವನ್ನು ಧ್ವಂಸ ಮಾಡಿದನು. ಮಂಗೋಲ್ ದಾಳಿಯನ್ನು ತಡೆಗಟ್ಟಿ ತನ್ನ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡನು ಮತ್ತು ಮಂಗೋಲರ ದಾಳಿಯನ್ನು ತಡೆಗಟ್ಟುವ ಉದ್ದೇಶದಿಂದ ತನ್ನ ರಾಜ್ಯದಲ್ಲಿ ಒಂದು ಕೋಟೆಯನ್ನು ನಿರ್ಮಾಣ ಮಾಡಿಕೊಂಡನು. ಈತನ ನಂತರ ಆಡಳಿತ ನಡೆಸಿದವನು ಕೈಕುಬಾದನು. ಈ ಕೈಕುಬಾದನು ಸಹ ಉತ್ತಮ ಆಡಳಿತಗಾರ. ಈತ ಆಡಳಿತಗಾರನಾಗಿದ್ದರೂ ಸಹ ಈತ ತನ್ನ ವಜೀರರಿಂದಲೇ ಕೊಲೆಯಾದನು. ಅಲ್ಲಿಗೆ ಗುಲಾಮಿ ಸಂತತಿಯು ಅಂತ್ಯಗೊಂಡ ನಂತರ ಬಂದ ಸಂತತಿಯೇ ಖಿಲ್ಜಿ ಸಂತತಿ. ಈ ಖಿಲ್ಜಿ ಸಂತತಿಯ ಸ್ಥಾಪಕನೆಂದರೆ ಜಲಾಲುದ್ದೀನ್. ಈತನು ಮೃದು ಸ್ವಭಾವ ಗುಣವನ್ನು ಹೊಂದಿದನು. ಆದರೆ ಈತ ಸರ್ದಾರರಿಂದಲೇ ಈತನನ್ನು ಕೊಲೆ ಮಾಡಲಾಯಿತು. ಈತನ ನಂತರ ಆಡಳಿತ ನಡೆಸಿದವನು ಅಲಾವುದ್ದೀನ್ ಖಿಲ್ಜಿ, ಉತ್ತಮ ಆಡಳಿತಗಾರ. ಈತನ ಬಾಲ್ಯದ ಜೀವನ. ಬಾಲ್ಯದಲ್ಲಿ ಈತನು ಜಲಾಲುದ್ದೀನ್ನ ಆಶ್ರಯದಲ್ಲಿ ಬೆಳೆದನು. ಶೂರ ಯೋಧನ ಹಾಗೆ ದಂಡನಾಯಕನಾಗಿ ಸೇವೆ ಸಲ್ಲಿಸಿದನು. ಬಿಲಾ, ಮಾಳ್ವಾ, ದೇವಗಿರಿಯ ಮೇಲೆ ದಾಳಿ ಮಾಡಿ ಅಲ್ಲಿಯ ಅಪಾರ ಸಂಪತ್ತುಗಳನ್ನು ಲೂಟಿ ಮಾಡಿದನು. ನಂತರ ಈತನು ಮಂಗೋಲರ ಮೇಲೆ ದಾಳಿ ಮಾಡಿ ಮಂಗೋಲರನ್ನು ಹಿಮ್ಮೆಟ್ಟಿದನು. ದಕ್ಷಿಣ ಭಾರತದ ದಂಡಯಾತ್ರೆಯನ್ನು ಈತನು ಯಶಸ್ವಿಗೊಳಿಸಿದ ಕೀರ್ತಿ ಈತನ ದಂಡನಾಯಕನಾದ ಮಲ್ಲಿಕಾಫರನಿಗೆ ಸಲ್ಲುತ್ತದೆ. ಹಾಗೆ ಈತನ ಆಡಳಿತಾತ್ಮಕ ಸುಧಾರಣೆಗಳು. ಖಿಲ್ಜಿಯು ಹಲವಾರು ಆಡಳಿತಾತ್ಮಕ ಸುಧಾರಣೆಗಳನ್ನು ಜಾರಿಗೆ ತಂದನು. ದಾನ, ದತ್ತಿ, ಇನಾಮು ಭೂಮಿ ಮತ್ತು ಸಹಾಯಧನವನ್ನು ರದ್ದುಗೊಳಿಸಿದ. ಮದ್ಯಪಾನ, ಮಾದಕ ವಸ್ತುಗಳ ಮಾರಾಟಗಳನ್ನು ಸಹ ರದ್ದುಗೊಳಿಸಿದನು. ದಕ್ಷವಾದ ಗೂಢಚಾರ ವ್ಯವಸ್ಥೆಯನ್ನು ಜಾರಿಗೆ ತಂದನು. ಸೈನಿಕ ಸುಧಾರಣೆಗಳು. ಭರ್ತಿ, ತರಬೇತಿ, ಶಸ್ತ್ರಾಸ್ತ್ರ, ಕುದುರೆಗಳನ್ನು ಒದಗಿಸುವ ಜವಾಬ್ದಾರಿಯನ್ನು ಸೈನಿಕ ಮಂತ್ರಿಗೆ ನೀಡಿದನು. ಕುದುರೆಗಳಿಗೆ ಮುದ್ರೆ ಹಾಕುವ ಪದ್ಧತಿ ಜಾರಿಗೆ ತಂದನು. ಹೀಗೆ ಅನೇಕ ಸಾಧನೆಯನ್ನು ಮಾಡಿದ ನಂತರ ಬಂದ ಸಂತತಿಯೇ ತುಘಲಕ್ ಸಂತತಿ. ಈ ತುಘಲಕ್ ಸಂತತಿಯ ಶ್ರೇಷ್ಠ ಪ್ರಸಿದ್ಧ ಸುಲ್ತಾನನೆಂದರೆ ಗಿಯಾಸುದ್ದೀನ್ ತುಘಲಕ್. ಈತನು ಈ ಸಂತತಿಯ ಸ್ಥಾಪಕ. ಮೊಘಲ್ ದಾಳಿಯನ್ನು ತಡೆಗಟ್ಟಿ ಗಡಿ ಭದ್ರಪಡಿಸಿಕೊಂಡನು. ಉದಾರ ನೀತಿಯನ್ನು ಹೊಂದಿದ ಈತನು ದೆಹಲಿಯಲ್ಲಿ ಶಾಂತಿ ಸ್ಥಾಪಿಸಿದನು. ಹಾಗೆ ಈತನು ಭೂ ಕಂದಾಯವನ್ನು ಕಡಿಮೆ ಮಾಡುವುದರ ಜೊತೆಗೆ ರೈತರಿಗೆ ನೀರಾವರಿ ಕಾಲುವೆ ಯೋಜನೆಗಳನ್ನು ನಿರ್ಮಿಸಿದನು. ಈ ಸಂತತಿಯ ಇನ್ನುಳಿದ ಸುಲ್ತಾನ್ ಎಂದರೆ ಮಹಮ್ಮದ್ ಬಿನ್ ತುಘಲಕ್.
ಮಹಮ್ಮದ್ ಬಿನ್ ತುಘಲಕನು ಪರ್ಷಿಯನ್, ಅರೇಬಿಕ್ ಭಾಷೆಗಳಲ್ಲಿ ಪಾಂಡಿತ್ಯ ಹೊಂದಿ ಗಣಿತ, ಭೌತವಿಜ್ಞಾನ, ಖಗೋಳಶಾಸ್ತ್ರ ಮುಂತಾದ ವಿಷಯಗಳನ್ನು ಪರಿಣಿತಿ ಹೊಂದಿದ್ದನು. ಈತನು ತನ್ನ ಕಾಲಕ್ಕಿಂತ ಹಲವು ಶತಮಾನಗಳಷ್ಟು ಮುಂದೆ ಯೋಚಿಸುತ್ತಿದ್ದನು. ಆದ್ದರಿಂದ ಈತನ ಯೋಜನೆಗಳು ಕಾರ್ಯರೂಪಕ್ಕೆ ತರುವ ಪಕ್ವತೆಯಾಗಲಿ ಅಧಿಕಾರಿಗಳಿಗೆ ಇರಲಿಲ್ಲ. ಈತನ ಆಡಳಿತಾತ್ಮಕ ಸುಧಾರಣೆಗಳು. ಮೊದಲನೆಯದಾಗಿ ಕಂದಾಯ ಸುಧಾರಣೆ. ಈತನು ಹಲವಾರು ಕಂದಾಯ ಸುಧಾರಣೆಯನ್ನು ಜಾರಿಗೆ ತಂದನು. ರಾಜ್ಯದ ಭೂ ಕಂದಾಯಕ್ಕೆ ಸಂಬಂಧಿಸಿದಂತೆ ಭೂಮಿಯ ಎಲ್ಲ ವಿವರಗಳನ್ನು ಒಳಗೊಂಡ ಒಂದು ಅಧಿಕೃತವಾದ ದಾಖಲೆ ಇರುವ ಪುಸ್ತಕವನ್ನು ಈತ ಜಾರಿಗೆ ತಂದನು. ಹಾಗೆಯೇ ಈತನು ತನ್ನ ಆಸ್ಥಾನದಲ್ಲಿ ಒಂದು ಕೃಷಿ ಇಲಾಖೆಯನ್ನು ಸಹ ಸ್ಥಾಪಿಸಿದನು. ರಾಜಧಾನಿಯ ವರ್ಗಾವಣೆ. ಮಹಮ್ಮದ್ ಬಿನ್ ತುಘಲಕನು ರಾಜಧಾನಿಯನ್ನು ದೆಹಲಿಯಿಂದ ದೇವಗಿರಿಗೆ ವರ್ಗಾವಣೆ ಮಾಡಿದನು. ಇದರ ಉದ್ದೇಶ ಸಾಮ್ರಾಜ್ಯಕ್ಕೆ ರಾಜಧಾನಿ ಕೇಂದ್ರದಲ್ಲಿರಬೇಕು ಮತ್ತು ಪರಕೀಯರಿಂದ ರಾಜ್ಯವನ್ನು ರಕ್ಷಿಸುವ ಉದ್ದೇಶದಿಂದ ಈ ಯೋಜನೆ ಜಾರಿಗೆ ತಂದನು. ಸಾಂಕೇತಿಕ ನಾಣ್ಯಗಳ ಪ್ರಯೋಗ. ಈತ ನಾಣ್ಯಗಳ ಮೌಲ್ಯವನ್ನು ತನ್ನ ಕಾಲದ ಬಂಗಾರ ಮತ್ತು ಬೆಳ್ಳಿ ಮೌಲ್ಯಕ್ಕೆ ಸರಿಹೊಂದುವಂತೆ ಮಾಡಿದನು. ದಿನಾರ್ ಎಂಬ ಬಂಗಾರದ ನಾಣ್ಯವನ್ನು ಹಾಗೂ ಅದಲಿ ಎಂಬ ಬೆಳ್ಳಿ ನಾಣ್ಯಗಳನ್ನು ಚಲಾವಣೆಗೆ ತಂದನು. ನಂತರ ಜಾರಿಗೆ ತಂದ ನೀತಿ ದಕ್ಕನ್ ನೀತಿ. ಹೀಗೆ ಅನೇಕ ಸುಧಾರಣೆಗಳನ್ನು ಜಾರಿಗೆ ತಂದನು. ಈತನ ನಂತರ ಬಂದರು ತುಘಲಕರು. ನಂತರದ ತುಘಲಕರು ಫಿರೋಜ್ ಶಾ ತುಘಲಕ್. ಈತ ಉತ್ತಮ ಆಡಳಿತಗಾರನಾಗಿದ್ದನು. ಈತ ತನ್ನ ಆಡಳಿತದ ಕಾಲದಲ್ಲಿ ಹಲವಾರು ಪ್ರಜಾಹಿತ ಕಾರ್ಯಗಳನ್ನು ಜಾರಿಗೆ ತಂದನು. ಪ್ರಜೆಗಳಿಗೆ ನೆರವು ನೀಡಲು ಟಕಾವಿ ಸಾಲ ಮನ್ನಾ ಮಾಡಿದನು. ಹೀಗೆ ಅನೇಕ ಸುಧಾರಣೆ ಜಾರಿಗೆ ತಂದನು. ಈ ಸಂತತಿಯ ನಂತರ ಬಂದ ಸಂತತಿ ಸೈಯದ್ ಸಂತತಿ. ಖಿಜರ್ ಖಾನ್ ಸೈಯದ್ ಈ ಸಂತತಿಯ ಶ್ರೇಷ್ಠ ಸುಲ್ತಾನನಾಗಿದ್ದನು. ಹಾಗೆ ಈತನು ದೋಅಬ್, ಬಿಯಾಸ್, ಗ್ವಾಲಿಯರ್ ಪ್ರದೇಶಗಳನ್ನು ವಶಪಡಿಸಿಕೊಂಡು ಮಹಮ್ಮದ್ ಶಾ, ಅಲ್ಲಾವುದ್ದೀನ್ ಮತ್ತು ಅಲಂ ಶಾ ಈ ಸಂತತಿಯ ಶ್ರೇಷ್ಠ ಸುಲ್ತಾನರು. ಅಲಂ ಶಾನಿಂದ ಈ ಸಂತತಿಯು ಕೊನೆಗೊಂಡಿತು. ನಂತರ ಬಂದ ಸಂತತಿಯೇ ಈ ಲೋಧಿ ಸಂತತಿ. ಇದು ದೆಹಲಿಯನ್ನಾಳಿದ ಕೊನೆಯ ಸಂತತಿಯಾಗಿದೆ. ಈ ಸಂತತಿಯ ಶ್ರೇಷ್ಠ ಸುಲ್ತಾನ ಇಬ್ರಾಹಿಂ ಲೋಧಿ. ಇಬ್ರಾಹಿಂ ಲೋಧಿಯು ಅಧ್ಯಕ್ಷನಾದನು. ಭಾರತದ ಮೇಲೆ ದಾಳಿ ಮಾಡುವಂತೆ ರಾಜ್ಯಪಾಲರಾದ ಅಲಂ ಶಾ ಮತ್ತು ದೌಲತ್ ಖಾನ್ ಮೊಘಲರಿಗೆ ಆಮಂತ್ರಣ ನೀಡಿದರು. ಅದರಂತೆ ಬಾಬರನು ಭಾರತದ ಮೇಲೆ ದಾಳಿ ಮಾಡಿದನು.
ಇದರಿಂದಾಗಿ ಕ್ರಿಸ್ತಶಕ 1526ರಲ್ಲಿ ಮೊದಲನೇ ಪಾಣಿಪತ್ ಕದನ ನಡೆಯಿತು. ಬಾಬರ್ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿ ದೆಹಲಿಯಲ್ಲಿ ಮೊಘಲ್ ಆಳ್ವಿಕೆಯನ್ನು ಸ್ಥಾಪಿಸಿದನೆನ್ನಬಹುದು. ದೆಹಲಿ ಸುಲ್ತಾನರ ಕೊಡುಗೆಗಳು. ಮೊದಲನೆಯದಾಗಿ ಆಡಳಿತ ಪದ್ಧತಿ. ಹಲವಾರು ಆಡಳಿತ ಪದ್ಧತಿ ಜಾರಿಗೆ ತರಲಾಯಿತು. ಬಹುತೇಕ ದೆಹಲಿ ಸುಲ್ತಾನರು ನಿರಂಕುಶ ಪ್ರಭುಗಳಾಗಿದ್ದರು. ಸುಲ್ತಾನರ ಆಡಳಿತವು ಕುರಾನಿನ ಅನ್ವಯ ನಡೆಯುತ್ತಿತ್ತು. ಆರ್ಥಿಕ ಪರಿಸ್ಥಿತಿ. ದೆಹಲಿ ಸುಲ್ತಾನ್ ಅರಸರು ಅನೇಕ ಆರ್ಥಿಕ ಸುಧಾರಣೆ ಜಾರಿಗೆ ತಂದು ಕೃಷಿಗೆ ಸಂಬಂಧಿಸಿದಂತೆ ಅಪಾರವಾದ ಬದಲಾವಣೆ ತಂದರು. ಸಾರಿಗೆ ಸಂಪರ್ಕ ಸುಧಾರಿಸಲ್ಪಟ್ಟವು. ಸಾಹಿತ್ಯ. ವಿದೇಶಿ ಬರಹಗಾರರು ಸುಲ್ತಾನರ ಆಸ್ಥಾನದಲ್ಲಿ ಆಶ್ರಯವನ್ನು ಪಡೆದರು. ಗಜ್ನಿಯ ಆಸ್ಥಾನದಲ್ಲಿದ್ದ ಅಲ್ ಬೆರೂನಿ ಈತನ ಪ್ರಸಿದ್ಧ ಗ್ರಂಥ ಕಿತಾಬ್ ಉಲ್ ಹಿಂದ್ ಈ ಕೃತಿಯನ್ನು ರಚಿಸಿದನು. ಹಾಗೆ ಅಮೀರ್ ಖುಸ್ರೋ ಆರು ಪ್ರಮುಖ ಗ್ರಂಥವನ್ನು ರಚಿಸಿದನು. ಈತನನ್ನು ಭಾರತದ ಗಿಣಿ ಎಂದು ಕರೆಯುತ್ತಾರೆ. ಇವರು ಪರ್ಷಿಯನ್ ಮತ್ತು ಅರೇಬಿಕ್ ಭಾಷೆಗಳಲ್ಲಿ ಕೃತಿಗಳನ್ನು ರಚಿಸುತ್ತಿದ್ದರು. ಕಲೆ ವಾಸ್ತುಶಿಲ್ಪ. ದೆಹಲಿ ಸುಲ್ತಾನರು ಭಾರತದಲ್ಲಿ ಇಂಡೋ ಇಸ್ಲಾಮಿಕ್ ಎಂಬ ಹೊಸ ವಾಸ್ತುಶಿಲ್ಪವನ್ನು ಪರಿಚಯಿಸಿದರು. ಇವರು ದೆಹಲಿ ಕೋಟೆ, ಮಸೀದಿ, ಅರಮನೆಗಳನ್ನು ನಿರ್ಮಿಸುತ್ತಿದ್ದರು. ಕಮಾನುಗಳು, ಕೋಟೆಗಳು, ಮಿನಾರ್ಗಳು ಈ ಶೈಲಿಯ ಪ್ರಮುಖ ಲಕ್ಷಣಗಳಾಗಿರುತ್ತವೆ. ದೆಹಲಿ ಸುಲ್ತಾನ್ ವಾಸ್ತುಶಿಲ್ಪ ಕಟ್ಟಡಗಳೆಂದರೆ ಮೊದಲನೆಯದಾಗಿ ಕುತುಬ್ ಮಿನಾರ್. ಈ ಕುತುಬ್ ಮಿನಾರ್ ದೆಹಲಿಯಲ್ಲಿರುವ ಭಾರತದ ಅತ್ಯಂತ ಎತ್ತರದ ಗೋಪುರ. ಇದನ್ನು ಕುತುಬುದ್ದೀನ್ ಐಬಕ್ ನಿರ್ಮಿಸಿದನು. ಆದರೆ ಇಲ್ತಮಷ್ ಪೂರ್ಣಗೊಳಿಸಿ ಇದರ ಅಡಿ 225 ಅಡಿ ಎತ್ತರವಿದೆ. ಅಲೈ ದರ್ವಾಜ ಇದು ದೆಹಲಿಯಲ್ಲಿರುವ ಒಂದು ಸ್ಮಾರಕವಾಗಿದೆ. ಫತೇಬಾದ್ ಫಿರೋಜ್ ಶಾ ತುಘಲಕನು ಇದನ್ನು ನಿರ್ಮಿಸಿದನು. ಜಮೈತ್ ಖಾನ್ ಮಸೀದಿ ಇದನ್ನು ಮಹಮ್ಮದ್ ಬಿನ್ ತುಘಲಕ್ ನಿರ್ಮಿಸಿದನೆನ್ನಬಹುದು. ಹೀಗೆ ಅನೇಕ ವಾಸ್ತುಶಿಲ್ಪ ನೋಡಬಹುದು. ಧನ್ಯವಾದಗಳು.